ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಇದು JCB ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
13.
ಎಷ್ಟು?
13.
13. ಓನರ್ ಎಷ್ಟಾಗಿದ್ದಾರೆ?
Second owner.
Documents running ಇದೆಯಾ?
ಹ್ಞೂ.
ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಆಯ್ತಾನ ಗಾಡಿ ಮೇಲೆ?
ಇಲ್ಲ.
ಲೋನ್ ಇಲ್ಲ.
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
11,000.
ಎಷ್ಟು?
11,000.
11,000?
ಹಾಂ.
ಅಷ್ಟೇನಾ?
ಹಾಂ, ಅಷ್ಟೇ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಎಷ್ಟು ಗಂಟೆ ಹೊಡೆದ 11,000ನಾ?
11,000.
ಗಂಟೆಗೆ ಎಷ್ಟು ತಗೊಳ್ತೆ ಡೀಸೆಲ್ ಗಾಡಿ?
ಮೂರು.
ಮೂರು ತಗೊಳ್ತದ?
ಹ್ಞೂ, ಮೂರು, ಮೂರುವರೆ.
3DX ಇದು?
ಹಾಂ, 3 ಡೇಸ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಏನು, ಇಲ್ಲಿ ಗುಲ್ಬರ್ಗಲ್ಲಿ ಒಂದು 40 ಕಿಲೋಮೀಟ್ರ್.
ಗುಲ್ಬರ್ಗಿಂದ 4 ಕಿಲೋಮೀಟರ್ ಆಗ್ತದ?
ಹ್ಞೂ.
ತೊಟ್ಟಿ ಎರಡು ಇದೆಯಾ, ಒಂದಿದೆಯಾ ಬಕೆಟ್ ಹಿಂದ್ಗಡೆ?
ಏನು?
ಬಕೆಟ್, ಚಿಕ್ಕ ಬಕೆಟ್ ಎರಡು ಬಕೆಟ್ ಇದೆಯಾ, ಒಂದೇ ಸಿಂಗಲ್ ಇರೋದು?
ಒಂದೇ ಇದೆ, ಅದು ಗಾಡಿಗೆ ಇದೆ.
ಇದೆ. ಹಾಂ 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 ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ. 14.5.
14.5. ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಬರ್ರಿ, ಬಂದು ನೋಡ್ರಿ, ಮಾತಾಡೋರಿ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಲೊಕೇಶನ್ ಇರೋದು?
ಲೊಕೇಶನ್ ಗುಲ್ಬರ್ಗಲ್ಲಿಂದ ಒಂದು 40 ಕಿಲೋಮೀಟ್ರ್.
3DX ಅಲ್ವಾ ಇದು?
ಹಾಂ, 3 ಡೇಸ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಹ್ಞೂ, ನೀವೇ ಎಷ್ಟು ಓನರು?
Second owner.
Second ಅಷ್ಟೇ. 14.5 ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಅನ್ನಲ್ಲ, ಬರ್ರಿ, ಬಂದು ನೋಡ್ರಿ, ಮಾತಾಡೋರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ.